ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಪ್ರಾಸ ಪದಗಳು, ಈ ಒಂದು ಪ್ರಾಸ ಪದಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮಾನವ ದಾನವ, ರಚನ ವಚನ, ಜನ ಮನ, ಅಂದ ಚಂದ, ಕತ್ತಲು ಸುತ್ತಲು, ಚಲನ ವಲನ, ಸರಸ ವಿರಸ, ಎದ್ದು ಬಿದ್ದು, ನಯ ಲಯ, ಆಟ ಪಾಠ, ನೀತಿ ರೀತಿ, ಇಷ್ಟ ಕಷ್ಟ, ಕವನ ಪವನ, ಬಲ ಒಲ, ಮಂತ್ರಿ ಕುಂತ್ರಿ, ಚಪ್ಪರ ಅಪ್ಪರ, ಚಿನ್ನ ರನ್ನ, ಕಣ್ಣು ಮಣ್ಣು, ತಾಯಿ ಬಾಯಿ, ನಾನು ತಾನು, ಎಲ್ಲ ಬೆಲ್ಲ. ಆಕಳು ಕಾಕಳು, ತೊಂದರೆ ಎಂದರೆ, ಇಂದು ಬಿಂದು, ನಡಿಗೆ ಗಹಿದೆ, ಗಾನ ತಾನ, ಕತ್ತಲು ಹಿತ್ತಲು, ತಮ್ಮ ನಮ್ಮ, ಸಾರಥಿ ಆರತಿ, ಬಲ ಛಲ, ಕನ್ನಡತಿ ನನ್ನೊಡತಿ, ಕಾಮ ನಾಮ, ಸಾರು ಬಾರು, ಸಂಡೆ ಮಂಡೆ, ಬೇವು ಮೇವು, ಚಪ್ಪಳ ತಪ್ಪಳ, ಅಪ್ಪು ಉಪ್ಪು, ನೆಚ್ಚಿನ ಮೆಚ್ಚಿನ, ನಕ್ಕು ಮಕ್ಕು, ಗೆನೆ ತೆನೆ, ಬೆಣ್ಣೆ ಹೆಣ್ಣೆ, ಆಳು ಕಾಳು, ನಿಯತ್ತು ಕೈಯತ್ತು, ಅಕ್ಕ ಪಕ್ಕ, ಬಂಡೆ ಹಂಡೆ, ಅಜ್ಜಿ ಬಜ್ಜಿ, ಗರಗರ ಸರಸರ. ತಾನನ ನಾನನ, ಹೇಳು ಕೇಳು, ಕೊಕ್ಕರೆ ನಕ್ಕರೆ, ಜಾತ್ರೆ ಯಾತ್ರೆ, ಹತ್ತಿ ಬಿತ್ತಿ, ನೇಹ ಸ್ನೇಹ, ತನಯ ವಿನಯ, ಚಪ್ಪರ ಅಪ್ಪರ, ಕೆಲವು ಒಲವು, ಬಟ್ಟೆ ತಟ್ಟೆ, ತಾರ ಹಾರ, ಮುಕ್ತ ಪುಕ್ತ, ರಂದು ಕಂದು, ಮಳ್ಳಿ ಬೆಳ್ಳಿ, ಬಂಗಾರ ಅಂಗಾರ, ದೇಶ ಮೇಷ, ಅಹಂಕಾರ ಅಲಂಕಾರ, ಹಸಿರು ಉಸಿರು, ಶಾಂತಿ ಕಾಂತಿ ಶಾಂತಿ, ಮಾನವಿ ತಾನವಿ, ದಟ್ಟಾದ ತಟ್ಟಾದ, ಉತ್ತಮ ತುತ್ತಮ, ಎಷ್ಟು ಬಿದ್ದು ಎದ್ದು ಬಿದ್ದು, ಹುಟ್ಟಿತು ಮುಟ್ಟಿತು, ನಾಯಕ ಕಾಯಕ, ಗೆಳತಿ ಅಳತಿ. ಇಲ್ಲಿವರೆಗೆ ಈ ಒಂದು ಪ್ರಾಸ ಪದಗಳ ಒಳಗೊಂಡಿರುವ ಈ ಒಂದು ಪುಟ್ಟ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಚಾನಲ್ನ ಬೆಳೆಸಿ ಅಂತ ಹೇಳ್ತಾ thank you, ಧನ್ಯವಾದಗಳು.